Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿಗೆ ಹೊಸ ಹೊಸ ನೇಮಕಾತಿಗಳ ಒಂದು ಪ್ರಪೋಸಲ್ ಹೋಗಿದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ಹೊಸ ನೇಮಕಾತಿಗಳು ನೋಡೋಕ್ಕೆ ಸಿಗ್ತಾ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಯಾರೆಲ್ಲ ಈ ಒಂದು ಉಪನ್ಯಾಸಕರ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ರಿ, ಸೊ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಉಪನ್ಯಾಸಕರ ಹುದ್ದೆಗಳು ಸಹ ಇದ್ದಾವೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಸ್ಟಾಫ್ ನರ್ಸ್ ಆಗಿರ್ಬೋದು, ಹಾಗೆ ಅದರಲ್ಲೇ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ, ಒಟ್ಟಾರೆಯಾಗಿ ಈ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಕಾಲೇಜ್ಗಳಿದ್ದಾವೆ, ಹಾಗೆಯೇ ಬಹಳ ಮುಖ್ಯವಾಗಿ ಹಾಸ್ಪಿಟಲ್ಗಳಿದ್ದಾವೆ. ಸೊ ಅಲ್ಲಿ ಈ ಒಂದು ನೇಮಕಾತಿಗೆ ಪ್ರಪೋಸಲ್ ಹೋಗಿದೆ ಆಸ್ಪಿರೆಂಟ್ಸ್. ಸೊ ಒಟ್ಟು ಎಷ್ಟು ಹುದ್ದೆಗಳಿಗೆ ನೇಮಕಾತಿ ಆಗ್ತಾ ಇದೆ, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಯಾವಾಗ ನೇಮಕಾತಿ ನೋಡೋಕೆ ಸಿಗುತ್ತೆ, ಯಾರೆಲ್ಲ ನೀವು ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ತೇವೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆ ಪಿ ಎಸ್ ಸಿ ನೇಮಕಾತಿಗಳ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳಿ ಕರೀತಾರೆ. I hope ನೀವು ಏನು ಬಿಬಿಎಂಪಿ ಅಂತ ಏನು ಹೇಳ್ತಾರೆ ಅದನ್ನು ಕೇಳಿರ್ಬೋದು. ಸೊ ಅದರ ವ್ಯಾಪ್ತಿಗೆ ಬರುವಂತಹ ಏನು ಈ ಒಂದು ನರ್ಸಿಂಗ್, ಓಕೆ, ಸ್ಟಾಫ್ ನರ್ಸ್ ಅಂತ ಇದನ್ನು ಕರೀತಾರೆ. ಮೋಸ್ಟ್ಲಿ ಇದು ಹಾಸ್ಪಿಟಲ್ಗಳಲ್ಲಿ ಏನು ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಸ್ಟಾಫ್ ನರ್ಸ್ ಹುದ್ದೆಗಳು ಎಷ್ಟಿದ್ದಾವೆ? ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಒಂದು ಪೋಸ್ಟ್ ಇದೆ. ಇದು ಸಿ ಗ್ರೂಪ್ನ ಒಂದು ಹುದ್ದೆ ಆಗಿರುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹುದ್ದೆ ನಾನ್ ಎಚ್ ಕೆ ಅಂದರೆ ಆರ್ ಪಿ ಸಿ ಭಾಗದಲ್ಲಿನೂ ಇದ್ದಾವೆ. ಟೋಟಲ್ ಆಗಿ ಹದಿನೇಳು ಪೋಸ್ಟ್ಗಳಿದ್ದಾವೆ ಆರ್ ಪಿ ಸಿಗೆ, ಯಾವುದು ಸ್ಟಾಫ್ ನರ್ಸ್ ಹುದ್ದೆಗಳು. ಸೊ ಈ ಒಂದು ಪೋಸ್ಟು ಸಹ ಏನಾಗಿದೆ ನೋಡಿ, ನೋಡ್ತಾ ಇರ್ಬೋದು, ಪ್ರಪೋಸಲ್ ಹೋಗಿದೆ ಇಪ್ಪತ್ತೈದು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು. ರೀಸೆಂಟಾಗಿ ಏನಾಗಿದೆ, ಕೆ ಪಿ ಎಸ್ ಸಿಗೆ ಒಂದು ಫೈನಲ್ ಪ್ರಪೋಸಲ್ ಹೋಗಿದೆ. ಸೊ ಕೆ ಪಿ ಎಸ್ ಸಿ ಏನು ಮಾಡುತ್ತೆ, ಕೆಲವೇ ದಿನಗಳಲ್ಲಿ ಈ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಹಾಸ್ಪಿಟಲ್ಗಳಿದ್ದಾವೆ, ಸರ್ಕಾರಿ ಹಾಸ್ಪಿಟಲ್ಗಳು, ಅಲ್ಲಿ ಖಾಲಿ ಇರುವಂತಹ ಈ ಸ್ಟಾಫ್ ನರ್ಸ್ ಹುದ್ದೆಗಳನ್ನು ಏನು ಮಾಡ್ತಾರೆ, ಆದಷ್ಟು ಬೇಗ ರಿಕ್ರೂಟ್ಮೆಂಟ್ ಮಾಡ್ತಾರೆ ಆಸ್ಪಿರೆಂಟ್ಸ್. ಸೊ ಇದು ಪ್ರಪೋಸಲ್ ಮಾತ್ರ ಆಯಿತಾ. ನೋಟಿಫಿಕೇಶನ್ ಏನಾಗುತ್ತೆ ಇನ್ನು ಕೆಲವೇ ದಿನಗಳಲ್ಲಿ, ಇನ್ನು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ಏನಾಗುತ್ತೆ ಒಂದು ಅಂತಿಮ ರೂಪಕ್ಕೆ ಬರುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಲೆಕ್ಚರರ್ ಹುದ್ದೆಗಳು ಸಹ ನೋಟಿಫಿಕೇಶನ್ ಆಗಿದೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಜೂನಿಯರ್ ಕಾಲೇಜುಗಳೇನಿದ್ದಾವೆ ಅಲ್ಲಿ. ಸೊ ನೋಡ್ತಾ ಇರ್ಬೋದು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಡಿಯಲ್ಲಿ ಬರುವಂತಹ Kannada lecturer for junior college, ಏನು ಪದವಿ ಪೂರ್ವ ಕಾಲೇಜುಗಳು ಅಂತ ನಾವೇನು ಹೇಳ್ತೇವೆ, ಜೂನಿಯರ್ ಕಾಲೇಜುಗಳು ಅಂತೇಳಿ. ಸೊ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಈ ಒಂದು ಕನ್ನಡ ಲೆಕ್ಚರರ್ ಪೋಸ್ಟ್ ಇದೆ. ಟೋಟಲ್ ಪೋಸ್ಟ್ ಎಷ್ಟಿದಾವೆ? ಮೂರು ಪೋಸ್ಟ್ಗಳಿದ್ದಾವೆ. ಯಾರಿಗದು? ಈ ಆರ್ ಪಿ ಸಿ ವೃಂದದ ಅಭ್ಯರ್ಥಿಗಳಿಗೆ ಮಾತ್ರ. ಸೊ ಹಾಗಾದರೆ ಇದು ಯಾವ ಗುಂಪಿನ ಒಂದು ಹುದ್ದೆ ಅಂತ ನೋಡೋದಾದರೆ ಇದು ಬಿ ಗ್ರೂಪ್ನ ಒಂದು ಹುದ್ದೆ ಆಗಿರುತ್ತೆ ಆಯಿತಾ. ಆಲ್ಮೋಸ್ಟ್ ಪಿ ಯು ಸಿ lecturer ಅಂತಂದರೆ ಗ್ರೂಪ್ ಬಿ ವೃಂದದ ಹುದ್ದೆ, ಒಳ್ಳೆಯ ಒಂದು ಸ್ಯಾಲರಿ ಇರುತ್ತೆ. ಸೊ ಹಾಗಾಗಿ ಯಾರ್ಯಾರು ಈ ಒಂದು ಬಿ ಎಡನ್ನು ಮಾಡ್ಕೊಂಡಿದ್ದೀರಾ, ಓಕೆ, ಬಿ ಎಡನ್ನು ಕನ್ನಡ ಮೆಥಡಾಲಜಿಯಲ್ಲಿ ಪಾಸ್ ಆಗಿದ್ದೀರಾ, ಜೊತೆಗೆ ಎಮ್ ಎಯನ್ನು ಓದ್ಕೊಂಡಿದ್ದೀರಾ ಕನ್ನಡ. ಸೊ ಅಂತಹ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಸೊ ಯಾವುದೇ ರೀತಿಯಾಗಿ ಕೆಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು, ಟೆಟ್ ಆಗಿರ್ಬೋದು, ಸಿ ಟೆಟ್ ಆಗಿರ್ಬೋದು, ಅಂತಹ ಒಂದು ಯಾವುದೇ ಸರ್ಟಿಫಿಕೇಟನ್ನು ಅಲ್ಲಿ ಕೇಳೋದಿಲ್ಲ. ಯಾಕಂದರೆ ಇದು P U C college lecturer ಆಗಿರೋದ್ರಿಂದ P G plus B Ed Kannada ವಿಷಯದಲ್ಲಿ ಆಗಿರುವಂತಹ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಏನು ಮಾಡಿ ಈ ಒಂದು ಹುದ್ದೆಗೆ ನೀವೆಲ್ಲರೂ ಅರ್ಜಿಯನ್ನು ಹಾಕ್ಬೋದು, ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಆವಾಗ. ಹಾಗೆಯೇ ನೋಡಿ, ಪ್ರಪೋಸಲ್ ಯಾವಾಗ ಹೋಗಿದೆ? Twenty seven okay twenty seven ಜೂನಿಗೆ ಈ ಒಂದು ಪ್ರಪೋಸಲ್ ಹೋಗಿರೋದ್ರಿಂದ ಇನ್ನೇನು ಆ, ನೋಡಿ, ನಂಬರ್ ಆಫ್ ಪೋಸ್ಟನ್ನು ಬಹಳ ಕಡಿಮೆ ಇರೋದ್ರಿಂದ ಇನ್ನೇನು ಕೆಲವೇ ದಿನಗಳಲ್ಲಿ ಏನು ಮಾಡ್ತಾರೆ, ಇನ್ನೊಂದು ಫೈವ್ ಟು ಟೆನ್ ಡೇಸ್ ಅಂತ ನಾವು ಅನ್ಕೋಬೋದು, ಅಥವಾ ಜುಲೈ ಮಧ್ಯದಲ್ಲಿ ಅಂತ ನಾವು ಅನ್ಕೋಬೋದು. ಏನು ಮಾಡ್ತಾರೆ, ನೇಮಕಾತಿಗೆ ಅಧಿಸೂಚನೆಯನ್ನು ಕೆ ಪಿ ಎಸ್ ಸಿ ಕಡೆಯಿಂದ ಹೊರಡಿಸ್ತಾರೆ. ಸೊ ಹಾಗಾಗಿ ಇದಕ್ಕೆ ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ಆ, ಈ ಒಂದು ಕನ್ನಡ ಪೋಸ್ಟ್ ಆಗಿರ್ಬೋದು, ಹಾಗೆ ಸ್ಟಾಫ್ ನರ್ಸ್, ಸ್ಟಾಫ್ ನರ್ಸ್ಗೆ ಆ್ಯಸ್ ಪರ್ ಅವರ್ ನಾಲೆಜ್ ಈ ಒಂದು ಜಿ ಎನ್ ಎಮ್ ನರ್ಸಿಂಗ್ ಅಂತ ನಾವೇನು ಕರಿತೇವೆ ಅದನ್ನು ಓದಿದ ವಿದ್ಯಾರ್ಥಿಗಳು ಅಥವಾ ಬಿ ಎಸ್ ಸಿ ನರ್ಸಿಂಗ್ ಓದಿದ ಅಭ್ಯರ್ಥಿಗಳಿಗೆ ಅವಕಾಶ ಸಾಮಾನ್ಯವಾಗಿ ಇರುತ್ತೆ. ಸೊ ಹಾಗಾಗಿ ನೀವು ಆಗಿರ್ಬೋದು, ನಿಮ್ಮ ಯಾರೇ ಸ್ನೇಹಿತರು, ಫ್ಯಾಮಿಲಿ ಮೆಂಬರ್ಸ್ಗಳು ಆಗಿರ್ಬೋದು, ಅವರಿಗೆ ಈ ವಿಡಿಯೋವನ್ನು ತಲುಪಿಸಿ. ಹಾಗೆಯೇ ಯಾರ್ಯಾರ್ದೆಲ್ಲ ಬಿ ಎಡ್ ಮತ್ತು ಎಮ್ ಎ ಕನ್ನಡದಲ್ಲಿ ಆಗಿದೆ, ಸೊ ನಿಮಗೂ ಸಹ ಒಂದು ಒಳ್ಳೆಯ ಅವಕಾಶ ಇದೆ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬಿ ಗ್ರೂಪ್ ವೃಂದದ ಒಂದು ಲೆಕ್ಚರರ್ ಪೋಸ್ಟ್ ಸಹ ನಿಮಗೆ ನೋಟಿಫಿಕೇಶನ್ ಆಗುತ್ತೆ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಅಪ್ಡೇಟ್ ಈ ಒಂದು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿನ ಹುದ್ದೆಗಳ ಒಂದು ಪ್ರಪೋಸಲ್. ಈ ಥರ ಅನೇಕ ಅಪ್ಡೇಟ್ನ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ತುಂಬ ಡೀಟೇಲ್ ಆಗಿದೆ. ಇದರ ಕಾಪಿಯನ್ನು ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೇವೆ. ಸೊ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ, ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಉಪಯುಕ್ತ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. Thank you for listening. God bless you all.